ಹೇಳಿದಾರೇನ್ರಿ ರಾಜಣ್ಣ?
ನೋಡಿ,
ಪತ್ರಿಕೆಯಲ್ಲಿ ಬಂದಿರೋದು ರಾಜಣ್ಣ ಹೇಳಿದಾನೇನ್ರಿ?
ನೀವೇ ಪತ್ರಿಕೆನೆಲ್ಲ ಕೋಟ್ ಮಾಡಿದ್ರಲ್ಲ ಮೊನ್ನೆ.
ಸುಮ್ಮನೆ ರಾಜಣ್ಣ
ಪತ್ರಿಕೆ ಕೋಟ್ ಮಾಡಿದ್ದು ಪತ್ರಿಕೆಯಲ್ಲಿ ನಮ್ಗೆ ಶಬಾಷ್ಗಿರಿ ಕೊಟ್ಟಿದ್ದಾರೆ, ಆ ಪತ್ರಿಕೆ ಶಬಾಷ್ಗಿರಿ ಕೊಟ್ಟಿದ್ದಾರೆ.
ನಿನ್ನೆ ರಾಜಣ್ಣ ಏನ್ ಹೇಳಿದಾರೆ ಅಂದ್ರೆ, ಆ ಕಡೆ ಇರೋರು ಈ ಕಡೆ ಇದ್ದಾರೆ, ಅಧಿಕಾರಿಗಳಿದ್ದಾರೆ,
ಅದಕ್ಕೆಪ್ಪ ಯಾರು ಇರ್ಲಿ ರೀ, ಯಾರಾದ್ರೂ ಇರ್ಲಿ, ಈ ಕಡೆಯವರಾರು ಇರ್ಲಿ, ಆ ಕಡೆಯವರಾರು ಇರ್ಲಿ,
ಕೇಂದ್ರದವ್ರು ಇದ್ದಾರೆ ಅಂತ ಹೇಳಿದಾರೆ. ನೀವ್ ಯಾರು PSI enquiry ಮಾಡಕ್ಕಾಗುತ್ತಾ ಇದನ್ನ? ಇದನ್ನ PSI enquiry ಮಾಡಕ್ಕಾಗುತ್ತಾ ಸರ್?
ಅಂತ ಹೇಳಿದ್ದಾರೆ, ರೆಕಾರ್ಡ್ ಆಗಿದೆ.
ಇದನ್ನ PSI enquiry ಮಾಡಕ್ಕಾಗುತ್ತಾ
ಕೇಂದ್ರದವ್ರು ಇದ್ದಾರೆ ಅಂತ ಹೇಳಿದ್ದಾರೆ. ಕೇಂದ್ರದ
ಆಯ್ತು
ಸರ್?
ಸಚಿವರಿದ್ದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದ್ದಾರ, ಯಾರಿದ್ದಾರೆ?
ತನಿಖೆ ಆಗ್ಬೇಕಲ್ವೇನ್ರಿ?
ನೀವು ಯಾರನ್ನು ರಕ್ಷಣೆ ಮಾಡಲ್ಲ
ಆಯ್ತು, ಈಗ
ತನಿಖೆ ಆಗದೆ ಹೆಂಗ್ ಗೊತ್ತಾಗ್ತದ್ರಿ ಯಾರಿದ್ದಾರೆ ಅಂತ?
ಅಂತಂದ್ಮೇಲೆ ಜುಡಿಷಿಯರಿ ಎನ್ಕ್ವೈರಿ ಮಾಡ್ಲಿಕ್ಕೆ ಏನ್ ಸಮಸ್ಯೆ ನಿಮಗೆ?
ಅದಕ್ಕೆ
ಆಯ್ತು, ಗೃಹ ಸಚಿವ
ಇಲ್ಲಿ ಕೇಂದ್ರದ ನಾಯಕರು, ನ್ಯಾಯಾಧೀಶರು, ಮಂತ್ರಿಗಳು ಎಲ್ಲ
ಹೋಮ್ ಮಿನಿಸ್ಟರ್ ಏನ್ ಮಾತಾಡ್ತಾರೆ ನೋಡುವ.
ಸರ್,
ಇರೋದ್ರಿಂದ ಇದನ್ನ judge, sitting high court judge ಮುಖಾಂತರ ಮಾಡಿ, ಸಿಟ್ಟಿಂಗ್ ಜಡ್ಜ್ ಹೈಕೋರ್ಟ್ ಮುಖಾಂತರ ಮಾಡಿ.
ನಮ್ಗೆ ಅನುಮಾನ ಆಗೋದು ಎಲ್ಲಿ ಅಂದ್ರೆ, ನಿನ್ನೆ ಸ್ವತಃ ಮುಖ್ಯಮಂತ್ರಿಗಳು ಇಲ್ಲೇ ಚೇಂಬರ್ ಇದ್ರು.
ಇದು ಈಗ ಕೇಂದ್ರ ನಾಯಕರ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಜಡ್ಜ್ಗಳ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಪೊಲೀಸರು ಹೋಗ್ತಾರ,
ಇಷ್ಟು ಗಲಾಟೆ ಆಗುವಾಗ ಒಳಗೆ ಬರ್ಲಿಲ್ಲ ಅವರು, ಒಳಗೆ ಬರ್ಲಿಲ್ಲ.
ಗೃಹ ಸಚಿವ
ಇವತ್ತು ಸ್ಪಷ್ಟತೆ ಇಲ್ಲ. ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ?
ಮಾನ್ಯ ಅಧ್ಯಕ್ಷರೇ,
ವಿಧಾನಸಭೆ ಒಳಗಡೆನೆ ಇದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ
ಆಯ್ತು, ಗೃಹ ಸಚಿವರು
ನಿನ್ನೆ
ಇದು ಒಳಗೆ ಬರ್ಲಿಲ್ಲ.
ಮಾತಾಡ್ಲಿಕ್ಕಿದ್ದಾರೆ, ನೀವು ಯಾಕೆ ಮತ್ತೆ ಮತ್ತೆ ಮಾತಾಡ್ತೀರಿ? ಮಾತಾಡಿ, ಏನ್ ಕೂಡ
ಒಂದ್ ನಿಮಿಷ
ರೇ
ಮಾತಾಡ್ಕೊಂಡು ಹೋಗ್ಬಾರ್ದು,
ಜ್ಞಾನೇಂದ್ರ
ಕೂತ್ಕೊಳ್ಳಿಯಪ್ಪ,
ಮಾಡಿ ಉತ್ತರ ಕೇಳಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಸುಮ್ನೆ ಏನೇನೋ ಮಾತಾಡಕ್ ಹೋಗ್ಬೇಡಿ.
ಅಗತ್ಯ ಏನಿದೆ, ಯಾಕಾಗಿ ಮಾತಾಡ್ಬೇಕು?
ಒಂದ್ ನಿಮಿಷ ದಯವಿಟ್ಟು ಕೂತ್ಕೊಳ್ಳಿಯಪ್ಪ.
ಡಿಮ್ಯಾಂಡ್ಸ್ಗಳು
ಯಾರಿಗೂ ಸಾಮರ್ಥ್ಯ ಮಾಡಿದ ಪ್ರಶ್ನೆ ಅಲ್ಲ. ನಿಮ್ಮ ಏನ್ ಸಲಹೆ ಸೂಚನೆ ಸ್ವೀಕರಿತ ಅಂತ ಹೇಳಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವ ಮಾತಾಡಿ.
ನಿನ್ನೆ ದಿವಸ ಸದನದಲ್ಲಿ ಬಹಳ ಗಂಭೀರವಾದಂಥ ಪ್ರಶ್ನೆಯನ್ನ, ವಿಚಾರವನ್ನ ಪ್ರಸ್ತಾಪ ಬಸವರಾಜ್ ಅವರು ಮಾಡಿದ್ರು ಮತ್ತೆ ಸುನೀಲ್ ಅವರು ಮಾಡಿದ್ರು. ಮಾನ್ಯ ರಾಜಣ್ಣ ಅವರು ಹೌದು, ನನ್ನ ಮೇಲೆ ಇಂಥದ್ದೊಂದು ಪ್ರಯತ್ನ ನಡೆದಿದೆ ಅಂತೇಳಿ ಅವರು ಪ್ರಸ್ತಾಪ ಮಾಡಿದರು. ಮಾತನಾಡುವಾಗ ಅವ್ರು ಹೇಳಿದ್ದು, ಇನ್ನೂ ಆ ಪಕ್ಷದ ಆ ಭಾಗದಲ್ಲಿರ್ತಕ್ಕಂಥ ಸದಸ್ಯರುಗಳು ಮತ್ತು ದೆಹಲಿಯಲ್ಲಿ ಕೂಡ ಅನೇಕ ಜನರು ಈ ರೀತಿ ಒಳಗಾಗಿದ್ದಾರೆ ಅಂತಕ್ಕಂಥ ಮಾತನ್ನ ಅದೇ honey trap ಅನ್ನೋ ಅಂತಕ್ಕಂಥ ವಿಚಾರ, honey trap.
honey trap, honey trap.
ಅವ್ರು ಇಲ್ಲಿ ಬರ್ಬೇಕಾದ್ರೆ ನಿಮ್ ಚೇಂಬರ್ ಇಂದ ಮುಂಚೆ ಬಂದ್ರು ಅಂತ ನನಗೆ ಮೆಸೇಜ್ ಬಂತು ಅದ್ರ ಬಗ್ಗೆ.
ಇಲ್ಲ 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 ಇಲ್ಲ, ಅದಕ್ಕಿಂತ ಮುಂಚಿತವಾಗಿ ನನ್ನ ಜೊತೆ ಮಾತಾಡಿದ್ರು.
ಆಯ್ತು. ಆದ್ರಿಂದ ಅವ್ರೇನು ಹೇಳಿದ್ರು ಅಂದ್ರೆ,
ಹಾ ಸರಿ, ವೆರಿ ಗುಡ್.
ಅದೇ ಅಲ್ಲೇನ್ ಮಾತಾಡಿರ್ಲಿಲ್ಲ, ಅದಕ್ಕಿಂತ ಮೊದಲೇ ಮಾತಾಡಿದ್ರು.
ನಾನು ಕಂಪ್ಲೇಂಟ್ ಕೊಡ್ತೇನೆ, ಇದಕ್ಕೊಂದು ತನಿಖೆ ಮಾಡಿಸಿ ಅಂತ ಹೇಳಿದ್ರು. ಅವ್ರು ಇನ್ನೂವರೆಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಮಾನ್ಯ ಅಧ್ಯಕ್ಷರೇ. ಆ ಕಂಪ್ಲೇಂಟ್ನಲ್ಲಿ ಏನಿರುತ್ತೆ ಅನ್ನೋದು ಕೂಡ ನಮಗೇನು ಗೊತ್ತಿಲ್ಲ, ಊಹೆ ಮಾಡೋಕ್ಕಾಗಲ್ಲ, I cannot guess. ಆದ್ರಿಂದ ಸದನದಲ್ಲಿ ಅವ್ರು ಹೇಳಿದ್ದಾರೆ, ಸ್ವಲ್ಪ ಇರ್ರಿ, ಹೇಳೋವರೆಗೂ ಕೂತ್ಕೊಳ್ಳಿಯಪ್ಪ,
ಸದನದೊಳಗಡೆ
ಉತ್ತರ ಕೊಡ್ಲಿ.
ಕಂಪ್ಲೀಟ್ ಮಾಡ್ತೇನೆ.
ಜನರೇ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ದಯವಿಟ್ಟು ಕೂತ್ಕೊಳ್ಳಿ ಮಾನ್ಯ ಅಧ್ಯಕ್ಷರೇ. ನಾನು ಹೇಳುವಾಗ ಸ್ವಲ್ಪ ಕೇಳ್ಕೊಳ್ಳಿ ಅಲ್ಲ.
ಪ್ರತಿಯೊಂದು ಶಬ್ದ ಎದ್ದು ನಿಂತ್ರಾಗ್ತದ?
ಅವರಿಗೆ ಸದನದಲ್ಲಿ ಇವತ್ತು ಇದು
ಆಯ್ತು, ನೀವು ನೋಟ್ ಮಾಡಿ ಮತ್ತೆ ಮಾತಾಡಿ.
ಆಯ್ತು, ಕೂತ್ಕೊಳ್ಳಿ.
ಸದನದ ಆಸ್ತಿ ಇದೆ.
ಪ್ರತಿಯೊಂದು ಸೆಂಟೆನ್ಸ್ಗೂ ಉತ್ತರ ನಿಲ್ಲುದು, ಅದಕ್ಕೆ ಕೌಂಟರ್ ಕೊಡುದು.
ಅವ್ರ ಕಂಪ್ಲೇಂಟ್ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸೋಮೋಟೋ ತಗೋಬೇಕು.
ಅವರು ಕಂಪ್ಲೇಂಟ್,
ನೀವು ಸ್ವಲ್ಪ ಕೇಳಿ, ಅದರ ನಂತರ ಅವ್ರು ಏನ್ ಹೇಳ್ತಾರೆ ನೀವು ಮಾತಾಡಿ.
ಒಬ್ಬ ರಾಜಣ್ಣವ್ರದಲ್ಲ, ಈ ರಾಜ್ಯದಲ್ಲಿ
ಬಸವರಾಜ್ ಅವರೇ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು
ಪ್ರತಿಯೊಂದಕ್ಕೂ ಎದ್ದು ನಿಂತ್ರಾಗ್ತದೆ ನಿಮ್ಗೆ.
ಇಂಥ ಅನೇಕ
ಕಂಪ್ಲೀಟ್ ಮಾಡ್ತೇನೆ,
ಆಯ್ತು, ಕಂಪ್ಲೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂತದ್ದು
ಕಂಪ್ಲೀಟ್ ಮಾಡ್ತೇನೆ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ,
ಆಯ್ತು, ಮಾತಾಡ್ಲಿ ಅವರು.
ನಡೆದಿದೆ.
ಮಾತಾಡ್ತೀನಿ, ಕೂತ್ಕೊಳ್ಳಿ.
ಹಿಂಗಾದ್ರೆ ಜಡ್ಜ್ ಉಳಿದಿದೆ ಅಂತ ಹೇಳ್ತಾರೆ, ಶಾಸಕರದಿದೆ ಅಂತ ಹೇಳ್ತಾರೆ, ದಿಲ್ಲಿ ಹೈಕಮಾಂಡ್ ಇದೆ ಅಂತ ಹೇಳ್ತಾರೆ.
ನೀವು ಇದನ್ನೇ ಹೇಳಿದ್ದನ್ನೇ ಹೇಳ್ತೀರಿ, ಹೇಳಿದ್ದನ್ನೇ ಹೇಳ್ತೀರಿ. ಅಲ್ಲಿ ಉತ್ತರ ಕೊಡೋ ಒಂದು ಅಕ್ಷರ ತಪ್ಪೆ ಆದ್ರೆ ಆಯ್ತು, ನೀವು
ಇಲ್ಲಿ
ಇಂಥ ಗಂಭೀರ ಪ್ರಕರಣನ
ಮಾತಾಡ್ತೀರಿ, ಬಟ್ ಉತ್ತರ ಕಂಪ್ಲೀಟ್ ಆಗುದು ಹೇಗೆ?
ಕೂತ್ಕೊಳ್ಳಿ
ನೀವು ಮುಚ್ಚಿ ಹಾಕುವಂತ
ಆಯ್ತು,
ಅಲ್ಲ, ನೀವು
ಕೆಲಸ
ನೀವು
ಕೂತ್ಕೊಳ್ಳಿ.
ಮಾಡಬಾರ್ದು.
ನೋಡಿ, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ನಮ್ಗೆ
ನಿಮ್ಗೆ ಚೀಟಿ
ಆದ್ರಿಂದ ಮಾನ್ಯ ಅಧ್ಯಕ್ಷರೇ
ಗೊತ್ತಾಗುದಿಲ್ಲ.
ರಾಜ ಆಗಿದೆಯಾ?
ಇವಾಗ
ಇವತ್ತು ಸದನ ಸತ್ತದು,
ಸ್ವಲ್ಪ ಕೂತ್ಕೊಳ್ಳಿಯಪ್ಪ.
ಆಯ್ತು, ನೀವು ಯಾಕೆ ಮಾತಾಡ್ತೀರಿ ಈಗ?
ಸದನದ
Let me complete.
ಮತ್ತೊಂದು ಕೂಡ
ಸ್ವತ್ತು ನೀವು ಸೋಮೋಟೋ ತಗೊಳ್ಬೇಕಾಗಿತ್ತು.
ಆಯ್ತು,
12 ಗಂಟೆ ಕಳೆದಿದೆ ಅವ್ರು ಹೇಳಿ.
ಆಯ್ತು, ಈಗ ಸಲಹೆ ಸೂಚನೆಗಳು ತಾವೆಲ್ಲ
ಈಗಾಗಲೇ
ಇದು ಹೆಂಗೆ ಸರ್ ಇದು?
ಕೊಟ್ಟಿದ್ದು, ಕೂತ್ಕೊ, ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಲಿ.
ನಾನು ಮಾನ್ಯ ಅಧ್ಯಕ್ಷರೇ, ನಾನು ಸದನದಲ್ಲಿ ಎಲ್ಲ ಸದಸ್ಯರಿಗೂ ಕೂಡ ಹೇಳಿ ನಾನು ತನಿಖೆಯನ್ನ ಮಾಡಿಸ್ತೇನೆ ಅಂತ ಹೇಳಿದ್ದೇನೆ. ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ ಹೇಳಿ ಸ್ವಲ್ಪ. ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತ ಉನ್ನತ ಮಟ್ಟದ ತನಿಖೆ ಅಂತ ಹೇಳಿದ್ದೇನೆ. ಆದರೆ ಜುಡಿಷಿಯರಿ ನೋಡಿ, ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತದಲ್ಲಿ ತನಿಖೆಯನ್ನು ಮಾಡಬೇಕು, ಯಾರಿಂದ ಮಾಡಬೇಕು, ಅದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಮಾಡಿ ಆನಂತರ ಏನು ನಿಮ್ಮ ಹತ್ರ ಮುಚ್ಚಿಡೋದೇನಿದೆ, ಅದನ್ನ ಮಾಡ್ತೇವೆ ಅಂತೇಳಿ ನಾನು ಕಮಿಟ್ ಆಗಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳ ಆಯ್ತು, ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ,
ಏನು ಅಂತ ಮಾಡಿ ಆನ್ಸರ್ ಮಾಡಿ ಅಂತ ನಮ್ ಚರ್ಚೆ ಇರೋದು. ಈಗ ನೀವು ಯಾವ ತನಿಖೆ ಮಾಡ್ತೀವಿ ಅಂತ ಹೇಳಿ ನಂತರ ಮುಖ್ಯಮಂತ್ರಿಗಳು ಬಜೆಟ್ ಮೇಲೆ ಉತ್ತರ ಕೊಡಿ ಅಂತ.
ಓಕೆ
ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ, ಆಗ್ಬೋದಾ?
ನಮ್ದೇನ್ ಅದಕ್ಕೇನು ವಿರೋಧ ಅಲ್ಲ.
ಇಲ್ಲ ಪರಮೇಶ್ವರ್ ಅವ್ರ, ಇಲ್ಲ ಈಗ ಇಲ್ಲ ಇಲ್ಲ ಇಲ್ಲಿ ನೀವು ಇಲ್ಲಿ ಮಂತ್ರಿಗಳು ಮಾತ್ರ ಇದ್ರೆ ನೀವು ಉನ್ನತ ಕರೆಕ್ಟ್ ಆಗಿದೆ.
ತಮ್ಮ ಸಲಹೆಯನ್ನು ಕೂಡ ಪರಿಗಣಿಸ್ತೇವೆ.
ಇಲ್ಲಿ ಜಡ್ಜ್ಗಳಿದ್ದಾರೆ, ಹೈಕೋರ್ಟ್ ಅಲ್ಲ ಕೇಂದ್ರದ ನಾಯಕರಿದ್ದಾರೆ.
ಅಲ್ಲ, ಅದು ಕಂಪ್ಲೇಂಟು ಮಾನ್ಯ ವಿರೋಧ ಪಕ್ಷ ನಾಯಕರೇ, ಕಂಪ್ಲೇಂಟ್ ಬರ್ಲಿ ಅಲ್ಲ, ಅವರು ನೋಡಿ ಕಂಪ್ಲೇಂಟ್ ಬರೋವರೆಗೂ ನಮ್ಗೇನು
ಇವ್ರನ್ನೆಲ್ಲ ಹೋಗಿ ಪೊಲೀಸರು ಹೋಗಾಗುತ್ತಾ? ಅದರಿಂದ ನೋಡಿ ನೋಡಿ ನೋಡಿ, ಇದು ನಾಳೆ ಎಲ್ಲರಿಗೂ ಆಗುವಂತದ್ದು. ಇದು ನಾಳೆ
ಸುವಮೋಟೋ ತಗೋಬೇಕಲ್ಲ, ಒಬ್ಬ
ಗೊತ್ತಾಗೋದಿಲ್ಲ.
ಈ ಸರ್ಕಾರ ಇರ್ಬೋದು, ಇನ್ನೊಂದ್ ಸರ್ಕಾರ ಬರ್ಬೋದು, ಎಲ್ಲರೂ ಮುಖ್ಯಮಂತ್ರಿನ
ಮಂತ್ರಿಯವರು ಮಾತಾಡಿದ್ಮೇಲೆ ಸುವಮೋಟೋ ತಗೊಳ್ಳೋ ಕಂಪ್ಲೇಂಟ್ ಕಾಯ್ತೀರಾ ನೀವು? It's a very
Suresh,
ಬೀಳ್ಸಕ್ಕೆ
ಆಯ್ತು
serious offence. ಇದು ಹೌಸಲ್ಲಿ ನಡೆದಿರುವಂತದ್ದು.
ಇಲ್ಲಿ ನೋಡಿ
ನೋಡಿ,
ಸುರೇಶ್ ಅವರೇ, ನೀವು ಯಾಕೆ ಮಾತಾಡ್ತೀರಿ
ಅಲ್ಲ ಒಂದೇ
ಹೌದ್ರಿ, ಕಂಪ್ಲೇಂಟ್ ಬರ್ಲಿ, ವಿಚಾರ ಏನು ಅಂತೇಳಿ ಗೊತ್ತಾಗ್ಲಿ.
ಇಲ್ಲಿ? ಸುರೇಶ್, ಏನಿಲ್ಲ ಮಾತು, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಪರಮೇಶ್ವರ್ ಅವರೇ, ಇಲ್ಲಿ ಮುಖ್ಯಮಂತ್ರಿಗಳು ಯಾರೋ ಆಗ್ತಾರೆ.
ಸುಮ್ಮನಿದೆಲ್ಲ ಮಾತಾಡ್ತಾರಲ್ಲ
ಈಗ ಸಿದ್ದರಾಮಯ್ಯನವರು ಇದ್ದಾರೆ, ನಾಳೆ ಇನ್ಯಾರೋ ಬೇರೆ ಪಾರ್ಟಿಯವ್ರು ಆಗ್ಬೋದು.
ಯಾರೋ
ಎಲ್ಲಾ ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಹಿಡಿದು ನೀವು ಚುಚ್ಚಿದ್ರೆ ಏನಾಗುತ್ತೆ?
ಅಲ್ಲಲ್ಲ, ನೀವು ನೋಡಿ,
ಮುಖ್ಯಮಂತ್ರಿ ಹೆಂಗ್ ಕೆಲಸ ಮಾಡ್ತಾರೆ?
ನೋಡಿ.
ನಾವೆಲ್ಲರೂ ಮುಖ್ಯಮಂತ್ರಿಗಳ ಬೆಂಬಲಿಗರೇ, ಅದರಲ್ಲಿ ನೀವು ಹೆಣಸಕ್ ಹೋಗಬೇಡಿ.
ಮುಖ್ಯಮಂತ್ರಿ ಬೆಂಬಲಿಗರನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಅಲ್ಲ, ಇಲ್ಲ, ಇಲ್ಲ, ಯಾರು ಹೇಳಿರೋದು?
ಅಲ್ಲಲ್ಲ, ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ನಾನಾ ಹೇಳಿರೋದು? ನೋಡಿ ನೋಡಿ, ನಾನು ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ತೀನಿ.
ಎಲ್ಲರೂ
ನಿಮ್ಮ ಮಂತ್ರಿ ಜಾರಕಿಹೊಳಿ ಅವ್ರು
ನೋಡಿ
ನಮ್ಮಲ್ಲಿರ್ತಕ್ಕಂಥ 138 ಜನನೂ
ಹೇಳಿರೋದು, ಜಾರಕಿಹೊಳಿ ಅವ್ರು
ಪರಮೇಶ್ವರ್ ಅವರೇ,
ಕೂಡ
ಹೇಳಿರೋದು ನೋಡಿ.
ಗೃಹ
ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ಜಾರಕಿಹೊಳಿ ಅವ್ರು ಯಾರು? ನಮ್ಮ ಪಾರ್ಟಿಯವರ?
ಅದನ್ನ ಯಾಕೆ ನೀವು ಬೇರ್ಪಡ್ಸಕ್ ಹೋಗ್ತೀರಿ?
ಸಚಿವರೇ, ನೀವು ಇಷ್ಟು ಅಸಹಾಯಕರಾಗಬಾರ್ದು.
ರಮೇಶ,
ಯಾರು ಏನ್ ಅಸಹಾಯಕರು?
ನನಗೆ ಅನ್ನಿಸ್ತಾ
ಸತೀಶ್
ಏನ್
ಇದೆ ನೀವು
ಜಾರಕಿಹೊಳಿ ಅವ್ರು ಹೇಳಿದ್ದಾರೆ,
ಅಸಹಾಯಕರು ಹೇಳಿ, ಏನ್ ಅಸಹಾಯಕರು?
ಅಸಹಾಯಕರಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ ರೀ, ಅನ್ನಿಸ್ತಾ ಇದೆ ಅಸಹಾಯಕರಾಗಿದ್ದೀರಿ ಅಂತ.
ನಮ್ಮ ಪಾರ್ಟಿಯವರೇ ಇದ್ದಾರೆ ಅಂತ ಹೇಳಿದ್ದಾರೆ,
ನೋ,
ಇಷ್ಟೊಂದು ಘಟನೆ
ಕಾಂಗ್ರೆಸ್ ಅಂತ ಹೇಳಿದ್ದಾರೆ.
I am
ಆದಾಗ ಬಹಳ light ಆಗಿ
ನೋಡಿ,
ನೋಡಿ, ಇರುವ
ಉನ್ನತ ಮಟ್ಟದ ತನಿಖೆ ಅಂತಂದ್ರೆ ಏನ್ ಬದನೆಕಾಯಿ ಮಾಡ್ತಾ
ಆಯ್ತು,
ಅಫಿಷಿಯಲ್
ಇದೀರಿ?
ವಿಷಯವನ್ನ,
ಸ್ಟೇಟ್ಮೆಂಟ್,
ನಿಮ್ಮ intelligence ಏನ್
ಅರೆ we are a government,
ಅಫಿಷಿಯಲ್
ಮಾಡಕ್ಕಾಯ್ತಿತ್ತ?
it's a collective decision.
Satish Jarkiholi
Intelligence ಏನ್ ಮಾಡ್ತಾ ಇತ್ತು?
ಉತ್ತರ ಅಗತ್ಯ ಇಲ್ಲ, ಪ್ರಚಾರ ಮಾಡ್ತೀವಿ.
ಈಗ
ನಿಮಗೆ ಯಾರು ಕೈ
ಸರಿ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಉತ್ತರ ಕೇಳಕ್ಕೆ
ಕಟ್ಟಾಕಿದಾರೆ ಹೇಳಿ?
ಗೃಹ
ಸಚಿವರು ರಿಪ್ಲೈ ಕೊಟ್ಟಾಯ್ತು.
ಹೇಳಕ್ಕೆ ಇವ್ರಿಗೆ ಮನಸ್ಸಿಲ್ಲ.
ನಾವು
ನೀವು ಈ ತರ ಹೇಳ್ಬೇಕು
ಈಗ
ಅದನ್ನ ತಡೆ
ಮಾನ್ಯ
ಈಗ ಈಗ ನೋಡಿ,
ಮಾಡಬೇಕು ಅಂತ ಹೇಳಿ ಈ ತರ ಎಲ್ಲ
ಉನ್ನತ
ಮತ್ತೆ
ಸುಳ್ಳು
ಮಟ್ಟದ ತನಿಖೆ
ಮತ್ತೆ ಚರ್ಚೆ ಮಾಡಿ.
ಒಳ್ಳೆ ಕಥೆ ಆಯ್ತೇನೋ,
ಮಾಡ್ತೇವೆ.
No, this is not
ಇದು?
ನಾವು ಮುಖ್ಯಮಂತ್ರಿಗಳ
correct.
ಏನ್ ಗೂಂಡಾಯಿಸಮ್
ಜೊತೆಯಲ್ಲಿ
This is not correct.
ಇದು?
Collective decision. ನಾನೊಬ್ಬನೇ ತೀರ್ಮಾನ ಮಾಡ್ತೀನ?
ಏನಿದು ರೌಡಿಸಮ್ ಅಧ್ಯಕ್ಷರೇ?
ನಾನೊಬ್ಬನೇ ತೀರ್ಮಾನ ಮಾಡೋದಿಲ್ಲ.
ಬೇಕು ಅಂತ ಮಾಡ್ತಾ ಇದಾರೆ ಎಲ್ಲ.
ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ತೀರ್ಮಾನ ಮಾಡಿ ಚರ್ಚೆ ಮಾಡಿ
ಏ ಉದ್ದೇಶಪೂರ್ವಕವಾಗಿ
ಆಯ್ತು.
ತೀರ್ಮಾನ ಮಾಡ್ತೇವೆ.
ಮಾಡ್ತಾ ಇದ್ದಾರೆ.
ಪರಂಪರೆ ಯಾರು?
ಸಿಎಂ ರಿಪ್ಲೈ ಮಾಡಬಾರ್ದು, ಹೇಳ್ಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಾ. ಬಹಳ ದೊಡ್ಡದಾಗಿ ಮಾತಾಡ್ತಾ ಇದ್ದೀರಪ್ಪ ನೀವು.